ಹಲೋ ನಮಸ್ತೆ ಎಲ್ಲರಿಗೂ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಶಾಕಿಂಗ್ ನ್ಯೂಸ್ನ ಹೇಳ್ತೀನಿ, ration card ಬಗ್ಗೆ ಆಗಿದೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ration card ಬಿ ಅದರಲ್ಲೂ ಮುಖ್ಯವಾಗಿ ಬಿ ಪಿ ಎಲ್ ರೇಷನ್ ಕಾರ್ಡಿಗೆ ಒಂದು ಶಾಕಿಂಗ್ ನ್ಯೂಸ್ನ ನಾನು ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲ ಸ್ಕಿಪ್ ಮಾಡ್ದಲೇ ನೋಡಿ. ವಿಡಿಯೋ ಬಂದು ಇವತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಇದೆಲ್ಲರೂ ತಿಳ್ಕೋಬೇಕಾಗಿರ್ತಕ್ಕಂಥ ವಿಡಿಯೋ ಆಗಿದೆ. ಸೊ ಎಲ್ಲನೂ ಸ್ಕಿಪ್ ಮಾಡ್ದಲೇ ನೋಡಿ ಅಂತ ಹೇಳ್ತೀನಿ. ಸೊ ಇವಾಗ ಏನಪ್ಪ ಅಂತ ಹೇಳಿದರೆ, ಬಿ ಪಿ ಎಲ್ ಮತ್ತು ಅಂತ್ಯೋದಯ ration card ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ ಅಂತೇಳಿ ನನ್ನ ಕಳೆದ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಹೌದು, ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಕಳೆದ ಒಂದು ಎರಡು ದಿನಗಳ ಹಿಂದೆ ಸಿದ್ದರಾಮಯ್ಯ ಸರ್ ಅವರು ಅವರ ಒಂದು ವಿಧಾನಸೌಧದಲ್ಲಿ ಅವರ ಕಚೇರಿಯಲ್ಲಿ ಕೂತ್ಕೊಂಡು ಎಲ್ಲ ಡಿಸ್ಟಿಕ್ಕಿನ ಒಂದು ಸಿ ಇ ಒಗಳ ಜೊತೆಗಾಗಿರ್ಬೋದು, ತಹಶೀಲ್ದಾರ್ ಜೊತೆಗಾಗಿರ್ಬೋದು, ಅಥವಾ ಕಮಿಷನರ್ ಜೊತೆಗೆ ಮತ್ತು ಡಿ ಸಿಗಳ ಜೊತೆಗೆ ಒಂದು ಮೀಟಿಂಗನ್ನು ಮಾಡಿದ್ದಾರೆ. ಸೊ ಆ ಮೀಟಿಂಗಲ್ಲಿ ಏನಂತ ಹೇಳಿದ್ರೆ, ಪ್ರತಿ ತಿಂಗಳು ತಿಂಗಳು ನಮಗೆ B P L card holder ಯಾರಿದ್ದಾರೆ, ಸೊ ಅವರು ಅರ್ಹರೋ ಅಥವಾ ಅನರ್ಹರೋ ಅನ್ನೋ ಒಂದು ಪಟ್ಟಿಯನ್ನು ಒಂದಿಷ್ಟು ration card ಕ್ಯಾನ್ಸಲೇಷನ್ ಮಾಡೋದ್ರ ಬಗ್ಗೆ ಅವರು ಒಂದು ಮೀಟಿಂಗನ್ನು ಮಾಡಿದ್ದಾರೆ. ಸೊ ಆ ಒಂದು ಮೀಟಿಂಗಲ್ಲಿ ಹೊರಬಿದ್ದಿರ್ತಕ್ಕಂಥ ವಿಷಯ ಏನಪ್ಪ ಅಂತ ಹೇಳಿದರೆ, ನಮ್ಮ ಕರ್ನಾಟಕದಲ್ಲಿ, ಅಂದರೆ ನಾನೊಂದು ನಿಮಗೆ ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದೀನಿ, ನಮ್ಮ ಕರ್ನಾಟಕದಲ್ಲಿ ನೂರು ಜನ B P L card ಹೊಂದಿದ್ರೆ ಅದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟು ಅನರ್ಹರಿದ್ದಾರೆ, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಅರ್ಹರಿದ್ದಾರೆ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಅನರ್ಹರು ಇರ್ ಇದ್ದಾರೆ ಅಂತ ಹೇಳಿದರೆ ಇಪ್ಪತ್ತೈದು ಪರ್ಸೆಂಟ್ ಮಾತ್ರನ ಬಡವರು ಇರೋದು. ಸೊ ಇಪ್ಪತ್ತೈದು ಪರ್ಸೆಂಟ್ ಮಾತ್ರನ ನಮಗೆ ಬಿ ಪಿ ಎಲ್ ಕಾರ್ಡ್ ಬೇಕಾಗಿರೋದು. ಹಾಗಿದ್ರೆ ಸೊ ಇಷ್ಟೊಂದು ಜನರಿಗೆ ಬಂದು ಮತ್ತು ಅನ್ನಭಾಗ್ಯ ಯೋಜನೆ ಅವರೆಲ್ಲ ಸುಳ್ಳು ಹೇಳ್ಬಿಟ್ಟು ತೊಗೊಂಡ್ರ? ಇಷ್ಟು ವರ್ಷಗಳ ಕಾಲ ಅವರು ration ಕಾರ್ಡನ್ನು ಸುಳ್ಳು ಹೇಳ್ಬಿಟ್ಟು ತೊಗೊಂಡಿದ್ದಾರಾ? ಎಲ್ಲರೂ ಟ್ಯಾಕ್ಸ್ ಪೇಯರ್ ಇದ್ದಾರಾ? ಎಲ್ಲರೂ I T payer ಇದ್ದಾರಾ? ಸೊ ಈ ಒಂದು ಕ್ವಶನ್ಸ್ ನಮಗೆ ಬರುತ್ತೆ ಅಲ್ವಾ? ಸೊ ನಾವು ಒಂದೇನಾದರೂ ವಿಡಿಯೋ ಮಾಡಿದಾಗ ಅಪ್ಪಿ ತಪ್ಪಿ ಹೇಳ್ಬೇಕಾದ್ರೆ ಒಂದಷ್ಟು ಸ್ಟೇಟ್ಮೆಂಟಲ್ಲಿ ಏನಾದರೂ ಒಂದು ವರ್ಡ್ ಹೆಚ್ಚು ಕಡಿಮೆ ಆದರೆ ನಮಗೆ ಕಮೆಂಟ್ಗಳನ್ನು ನೀವು ಹಾಕ್ತೀರಾ. ಸೊ ಇವಾಗ ಇದು ಸರ್ಕಾರದಿಂದ ಬರ್ ಬಂದಿರತಕ್ಕಂಥ ಅಧಿಕೃತ ಮಾಹಿತಿ ಇದೆ, ಇದನ್ನು ನಾನು ಹೇಳ್ತಾ ಇಲ್ಲ. ಸೊ ಗಮನ ಇಟ್ಟು ಕೇಳಿಸ್ಕೊಳ್ರಿ. ನೂರರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಅನರ್ಹ ಅನರ್ಹರಿದ್ದಾರೆ ಅಂದರೆ ಅವರು ಬಿ ಪಿ ಎಲ್ ಕೆಟಗರಿಗೆ ಬರೋದಿಲ್ಲ, ಅಂಥವ್ರು ಬಿ ಪಿ ಎಲ್ ಅನ್ನು ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಜನರಿಗೆ ಮಾತ್ರ ಬಿ ಪಿ ಎಲ್ ಕಾರ್ಡ್ ಅರ್ಹರಿರೋದು ಅನ್ನೋ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಸೊ ಇವಾಗ ಆ ಎಪ್ಪತ್ತೈದು ಪರ್ಸೆಂಟಲ್ಲಿ ನೀವು ಇರ್ಬೋದು, ನಾನು ಇರ್ಬೋದು, ಉಳಿದವ್ರು ಯಾರು ಬೇಕಾದ್ರೂ ಇರ್ಬೋದು. ಹಾಗಾದರೆ ಇಪ್ಪತ್ತೈದು ಪರ್ಸೆಂಟ್ ಇದ್ದರೆ ನಮ್ಮ ದೇಶ ಅಷ್ಟೊಂದು, ನಮ್ಮ ರಾಜ್ಯ, ದೇಶ ಬಿಟ್ಬಿಡಿ, ನಮ್ಮ ರಾಜ್ಯ ಅಷ್ಟೊಂದು ಶ್ರೀಮಂತ ರಾಷ್ಟ್ರನ, ಬಡವ್ರ ಸಂಖ್ಯೆ ಇಷ್ಟೊಂದು ಕಡಿಮೆ ಇದೆನಾ? ಸೊ ಹಾಗಿದ್ರೆ ಉಚಿತ ಅನ್ನೋದೆಲ್ಲ ಏನಕ್ಕೆ ಬೇಕು ಅಲ್ವಾ? So B P L card holder, so ಬಡವರಿದ್ದಾರೆ, ಬಡತನ ರೇಖೆಗಿಂತ ಕೆಳಗಿದ್ದಾರೆ ಅಂತ ಘೋಷಣೆ ಮಾಡಿದವರು ಇವರೇ. ಸೊ ಅದನ್ನು ಕೊಟ್ಟವರು ಇವರೇ. ಸೊ ಇವಾಗ ಬರೇ ಬಡವರ ಸಂಖ್ಯೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಇದೆ ಅಂತ ಹೇಳಿದರೆ, ಮತ್ತು ಇನ್ನು ಇಪ್ಪ ಎಪ್ಪತ್ತೈದು ಪರ್ಸೆಂಟ್ ಎಲ್ಲರೂ ವೆಲ್ ಸೆಟಲ್ಡ್ ಅಂತ ನಾವು ಹೇಳ್ತೀವಿ. ಒಂದು ನಮ್ಮ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ವೆಲ್ ಸೆಟಲ್ಡ್ ಅಂತ ಹೇಳ್ತೀವಿ. ಸೊ ಹಾಗಿದ್ರೆ ಈ ಗ್ಯಾರಂಟಿ ಯೋಜನೆಗಳೆಲ್ಲ ಯಾಕೆ ಬೇಕು? ಸೊ ಇದು ಒಂದು ನನ್ನ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ನೀವು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂತ ಹೇಳಿದರೆ ಕ್ಯಾನ್ಸಲೇಷನ್ ನಡೀತಾನೇ ಇದೆ. ಪ್ರತಿ ನಾನು ಹೇಳ್ತಾ ಇದ್ದೀನಿ, ಹೊಸ ರೇಷನ್ ಕಾರ್ಡ್ಗಳಂತೂ ಇನ್ನು ಸ್ಟಾಪ್ ಆಗಿದೆ. ಸೊ ತಿದ್ದುಪಡಿಗೂ ನಿಮಗೆ ಅವಕಾಶ ಇಲ್ಲ, ತಿದ್ದುಪಡಿನೂ ಮುಗ್ದೋಗಿದೆ, ಮೇ ತಿಂಗಳೇ ಲಾಸ್ಟ್ ಇತ್ತು. ಸೊ ಇವಾಗ ಇರೋ ಕಾರ್ಡಲ್ಲಿ ಅವರು ಕಡಿತ ಮಾಡ್ಕೊತ ಬರ್ತಾ ಇದ್ದಾರೆ ಅಂತ ಹೇಳಿದರೆ ಮೇ ಬಿ ಇದೆಲ್ಲೋ ಒಂದು ಕಡೆ ಗ್ಯಾರಂಟಿ ಯೋಜನೆಗೆ ಹೊಡೆತ ಬೀಳ್ತಿರೋದ್ರಿಂದ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಕಾಮನ್ ಆಗಿ ಎಲ್ಲರಿಗೂ ಡೌಟ್ ಬರುತ್ತೆ. ಸೊ ನನಗೂ ಬರುತ್ತೆ, ನಿಮಗೂ ಬರುತ್ತೆ ಡೌಟು. ಆ ಗೃಹಲಕ್ಷ್ಮಿದು ಕರೆಕ್ಟಾಗಿ ಹಣ ಹಾಕ್ತಾ ಇಲ್ಲ, ತಿಂಗಳ ತಿಂಗಳ ವೇರಿಯೇಷನ್ ಆಗ್ತಾ ಇದೆ, ಬಟ್ ಕೊಡ್ತಾ ಇದ್ದಾರೆ, ವೇರಿಯೇಷನ್ ಮಾಡಿ ಹಾಕ್ತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆದು ಇನ್ನೂ ಎರಡು ತಿಂಗಳ ಹಣ ಬಂದಿಲ್ಲ, ಬಟ್ ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಇನ್ನು ಯುವ ನಿಧಿ, ಯುವ ನಿಧಿ ಬರ್ತಿದ್ದಾನೆ ಇಲ್ವಾ ಖಂಡಿತವಾಗ್ಲೂ ಗೊತ್ತಿಲ್ಲ. ಯಾರಾದರೂ ಯುವ ನಿಧಿ ತೊಗೊಳೋರು ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಹಣ ಬಂದಿದ್ದಾನೆ ಇಲ್ವಾ ಅಂತ ಈ ವಿಡಿಯೋದಲ್ಲಿ ನೋಡ್ ನೋಡ್ತಿರೋರಾದ್ರೆ ಒಂದು ಕಮೆಂಟಲ್ಲಿ ತಿಳಿಸಿ. ಶಕ್ತಿ ಯೋಜನೆ ಚೆನ್ನಾಗಿ ನಡೀತಾ ಇದೆ, ಬಟ್ ಶಕ್ತಿ ಯೋಜನೆ ನಿಜವಾಗ್ಲೂ ಯೂಸ್ ಇಲ್ಲ. ಕಾಲೇಜ್ಗಳು ಸ್ಟಾರ್ಟ್ ಆಗಿದೆ, ಎಷ್ಟೋ ಊರುಗಳಿಗೆ ಬಸ್ಗಳಿಲ್ಲ, ಕಾಲೇಜ್ ಮಕ್ಕಳು ಸ್ಕೂಲ್ ಮಕ್ಕಳಿಗೆ ಇದು ತುಂಬಾನೇ ತೊಂದರೆ ಕೊಡುತ್ತೆ. ಸೊ ಶಕ್ತಿ ಯೋಜನೆನ ತೆಗಿಬೇಕು ಅಂತ ಹೇಳ್ಬಿಟ್ಟು ಸುಮಾರಷ್ಟು ದಿನದಿಂದ ಎಲ್ಲರ ವಾದ ಆಗಿದೆ, ಬಟ್ ಅದು ಒಂದು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇನ್ನು ಗೃಹಜ್ಯೋತಿ ವಿಚಾರಕ್ಕೆ ಬಂದರೆ, ಗೃಹಜ್ಯೋತಿ ಯೂನಿಟಲ್ಲಿ ಸ್ಟಾರ್ಟಿಂಗಲ್ಲಿ ಎಷ್ಟಿತ್ತು, ಈ ಒಂದು ಎರಡು ವರ್ಷದಲ್ಲಿ ಯೂನಿಟ್ ಬೆಲೆ ಎಷ್ಟು ಜಾಸ್ತಿ ಆಗಿದೆ ಅನ್ನೋದನ್ನ ಸೊ ನಾವೇ ನೋಡ್ಕೋಬೇಕಾಗಿದೆ. ಸೊ ಈ ರೀತಿ ಎಲ್ಲ ಇದ್ದಾಗ ಬಿ ಪಿ ಎಲ್ ಕಾರ್ಡ್ ಬಂದು ಬಡವರಿಗೆ ತುಂಬಾನೇ ಮುಖ್ಯವಾಗಿರ್ತಕ್ಕಂಥ ಕಾರ್ಡ್ ಇದೆ. ಸೊ ಇವರು ಬಿ ಪಿ ಎಲ್ ಕಾರ್ಡನ್ನೇ ತೆಗಿತಾ ಇದ್ದಾರೆ. ಅದರಲ್ಲೂ ಸೆವೆಂಟಿ ಫೈವ್ ಪರ್ಸೆಂಟು ಜನರಿಗೆ ಬಿ ಪಿ ಎಲ್ ಕಾರ್ಡಿಗೆ ಅವ್ರು ಯೋಗ್ಯರೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ ಇದನ್ನ ಸರ್ಕಾರ ಮುಂಚೆನೇ ಯೋಚನೆ ಮಾಡಬೇಕಿತ್ತಲ್ವಾ? ಸೊ ಈ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕಿಂತ ಮುಂಚೆನೇ ಯೋಚನೆ ಮಾಡಿ ಸೊ ಆವಾಗಲೇ ಸಾಲ್ಟ್ ಔಟ್ ಮಾಡಿದರೆ ಸೊ ಈ ಯೋಜನೆಗೂ ಒಂದು ಒಳ್ಳೆ ಹೆಸರು ಬರ್ತಾ ಇತ್ತು. ಸೊ ಇವಾಗ ಯೋಜನೆ ಸ್ಟಾರ್ಟ್ ಆಗಿ ಎರಡು ವರ್ಷ ಆದಮೇಲೆ ಸೊ ಅದರಲ್ಲಿ ಏನಂತ ಹೇಳಿದ್ರೆ ಬಿ ಪಿ ಎಲ್ಲಿಗೆ ಸಂಬಂಧ ಬರೋರು, ಬಿ ಪಿ ಎಲ್ ಕ್ಯಾಟಗರಿಗೆ ಬರೋರು ಬರೀ ಇಪ್ಪತ್ತೈದು ಪರ್ಸೆಂಟ್ ಅಂದ್ರೆ ನಿಜವಾಗ್ಲೂ ಇದು ಶಾಕಿಂಗ್ ವಿಚಾರ ಆಗಿದೆ. ಸೊ ಕ್ಯಾನ್ಸಲೇಷನ್ ಅಂತೂ ಮಾಡ್ತಾ ಇದ್ದಾರೆ, ಸ್ಟ್ರಿಕ್ಟಾಗಿ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾರ್ಯಾರ್ದು ಎಷ್ಟೆಷ್ಟು ಜನದ ಕಾರ್ಡ್ ಇವತ್ತಿದ್ದವ್ರು ನಾಳೆ ಇರೋಕ್ಕಿಲ್ಲ. ಮೇ ಬಿ ಈ ತಿಂಗಳು ರೇಷನ್ ತೊಗೊಂಡ್ರು ಮುಂದಿನ ತಿಂಗಳು ರೇಷನ್ ತೊಗೊತಾರೋ ಇಲ್ವೋ ಗೊತ್ತಿಲ್ಲ. ಬಟ್ ಇದು ನಿಜವಾಗ್ಲೂ ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ಬಟ್ ಇದನ್ನ ಮಾಡೋ ಮಾಡಲಿ, ನಿಜವಾಗ್ಲೂ ಯಾರು I T pair ಇದ್ದಾರೆ, ಯಾರು ಟ್ಯಾಕ್ಸ್ ಪೇಯರ್ ಇದ್ದಾರೆ, ಸೊ ಅವರಿಗೆ ಮಾಡಲಿ. ಆಮೇಲೆ ಗಮನ ಕೊಟ್ಟು ಕೇಳಿ, ನಾನು ಹೇಳ್ತಾ ಇರೋದು ಅಂತ್ಯೋದಯ ಕಾರ್ಡ್ ಆಗಿರ್ಬೋದು ಅಥವಾ ಎ ಪಿ ಎಲ್ ಕಾರ್ಡ್ನವ್ರಿಗೆ ನಾನು ಹೇಳ್ತಾ ಇಲ್ಲ, ಬಿ ಪಿ ಎಲ್ ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. So B P L card ಇವಾಗ ಸ್ಕೂಲು ಕಾಲೇಜಸ್ ಸ್ಟಾರ್ಟ್ ಆಗುವಂಥ ಟೈಮ್ ಆಗಿದೆ, ಮತ್ತು ತುಂಬ ಜನಕ್ಕೆ ಹಾಸ್ಪಿಟಲ್ಗಳಿಗೆ ಯೂಸ್ ಮಾಡ್ತಾರೆ, ಯಾವುದೇ ಒಂದು ಸ್ಕಾಲರ್ಶಿಪ್ಪಿಗಾಗಿರ್ಬೋದು ಬಿ ಪಿ ಎಲ್ ಕಾರ್ಡಿನ ಅವಶ್ಯಕತೆ ತುಂಬ ಇದೆ. ಬಟ್ ಈ ಒಂದು ಸಂದರ್ಭದಲ್ಲಿ ಇವ್ರು ಈ ಥರ ದಿಢೀರಂತ ನಿರ್ಧಾರ ತೊಗೊತಾರೆ, ಅದರಲ್ಲೂ ಎಪ್ಪತ್ತೈದು ಪರ್ಸೆಂಟು ವೆಲ್ ಸೆಟಲ್ಡ್ ನಮ್ಮ ಕರ್ನಾಟಕದಲ್ಲೇ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ಶಾಕಿಂಗ್ ಸುದ್ದಿ. ಎಷ್ಟೋ ಜನರಿಗೆ ಇವತ್ತಿಗೂ ಅನ್ನ ಇಲ್ಲ, ಸರ್ಕಾರದಿಂದ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳು ಸಿಗ್ತಾ ಇಲ್ಲ. ಈ ಥರ ಇದ್ದಾಗ ಈ ನಂಬರೇ ಶಾಕಿಂಗ್ ಆಗಿದೆ. ಸೊ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ, ಈ ಒಂದು ನಿರ್ಧಾರ ಸರಿ ಇದೆನಾ ಇಲ್ವಾ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ರು ಸೊ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇದ್ರ ಬಗ್ಗೆ ಇನ್ನ ಇನ್ನಷ್ಟು ಮಾಹಿತಿಗೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಸೊ ಹೊಸ ಅಪ್ಡೇಟ್ಗಳು ಏನು ಬಂದಿದೆ ಕ್ಯಾನ್ಸಲೇಷನಲ್ಲಿ, ಯಾರ್ಯಾರ್ದೆಲ್ಲ ಪಟ್ಟಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹೋಪ್ ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ತಿಳ್ಕೊತೀನಿ. Thank you ಎಲ್ಲರಿಗೂ.